ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ, ಸೊ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಅನ್ನಭಾಗ್ಯ ಯೋಜನೆಯ ನವೆಂಬರ್ ತಿಂಗಳಿನ ಅಕ್ಕಿ ಹಣ ಬಿಡುಗಡೆಯಾಗಿದೆ. ಅಂದ್ರೆ ನವೆಂಬರ್ ತಿಂಗಳಿನಲ್ಲಿ ಬಿಡುಗಡೆ ಆಗಿದೆ. ಸೊ ಇದು ನಿಜನಾ ಏನು ಅನ್ನುವಂಥ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಅನ್ನಭಾಗ್ಯ ಯೋಜನೆಯ ನವೆಂಬರ್ ತಿಂಗಳಿನ ಹಣ ಜಮಾ ಆಗಿದೆಯಾ ಏನು ಇಲ್ವಾ ಅನ್ನುವಂಥ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನೀವು ಸಂಪೂರ್ಣವಾಗಿ ತಿಳ್ಕೋಬೇಕು ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ಮಾಹಿತಿನೂ ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಈಗ ಕಾಂಗ್ರೆಸ್ ಸರ್ಕಾರದ ಮುಖಾಂತರ ಅನ್ನಭಾಗ್ಯ ಯೋಜನೆ ಅನ್ನೋದು ಎಲ್ರಿಗೂ ಕೂಡ ಪರಿಚಯ ಇರುತ್ತೆ. ಸೊ ಈ ಯೋಜನೆಯ ಮುಖಾಂತರ ಅಕ್ಕಿ ಹಣ ಕೊಡ್ತಾ ಇದ್ದಾರೆ. ಈಗಾಗಲೇ ಅಕ್ಕಿ ಹಣ ಕೂಡ ಬರ್ತಾ ಇಲ್ಲ, ಬರೀ ಅಕ್ಕಿ ಮಾತ್ರನೇ ಕೊಡ್ತಾ ಇರುವಂತದ್ದು. ಅಂದ್ರೆ ಐದು ಕೆಜಿ ಅಕ್ಕಿ ಕೊಡ್ತಾ ಇದ್ದಾರೆ. ಇನ್ನುಳಿದ ಐದು ಕೆಜಿ ಅಕ್ಕಿ ಹಣನ ಇನ್ನು ಕೂಡ ಸರ್ಕಾರ ಕೊಡ್ತಾ ಇಲ್ಲ. ಎಲ್ಲಾ ಕಡೆ ಕೂಡ ಮಾಹಿತಿ ಬರ್ತಾ ಇದೆ, ನವೆಂಬರ್ ತಿಂಗಳಿನಲ್ಲಿ ನಮ್ಗೆ ಅಕ್ಕಿ ಹಣ ಜಮಾ ಮಾಡಿದರೆ ನೋಡಿ ಮೆಸೇಜ್ ಕೂಡ ನಮ್ಗೆ ಬಂದಿದೆ ಅನ್ನೋದನ್ನು ಕೂಡ ಎಲ್ಲರೂ ತುಂಬಾ ಜನ ತಿಳಿಸ್ತಾ ಇದ್ದಾರೆ. ಸೊ ನವೆಂಬರ್ ತಿಂಗಳಲ್ಲಿ ನಿಮ್ಗೆ ನಿಜವಾಗ್ಲೂ ಅಕ್ಕಿ ಹಣ ಬಂದಿದ್ಯಾ ಅಂದ್ರೆ ನವೆಂಬರ್ ತಿಂಗಳಿನ ಅಕ್ಕಿ ಹಣನ ನವೆಂಬರ್ ತಿಂಗಳಲ್ಲೇ ನಿಮ್ಗೆ ಕೊಟ್ಟಿದ್ದಾರಾ ಏನು ಅನ್ನೋದನ್ನು ಕೂಡ ನಾನು ಇವಾಗ ತಿಳಿಸ್ತಾ ಹೋಗ್ತೀನಿ. ಹಣ ಬಂದಿರುವಂತಹ ಪ್ರೂಫ್ ಕೂಡ ನಾನು ತಮಿಳ್ನಲ್ಲಿ ನೀಡಿರ್ತೀನಿ, ನೋಡ್ಕೋಬಹುದು ನೀವು. ಡಿ ಬಿ ಟಿ ಸ್ಟೇಟಸ್ ನ ಒಂದು ಫೋಟೋ ಆಗಿರುತ್ತೆ, ಅಂದ್ರೆ ಹಣ ಬಂದಿದ್ಯಾ, ಯಾವ ದಿನಾಂಕದಲ್ಲಿ ಬಂದಿದೆ ಅನ್ನೋದನ್ನು ಕೂಡ ಅಲ್ಲಿ ಮೆನ್ಷನ್ ಆಗಿ ಬಂದಿರುತ್ತೆ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ಇವಾಗ ನವೆಂಬರ್ ತಿಂಗಳಿನಲ್ಲಿ ಹಣ ಜಮಾ ಆಗಿದೆ ಅನ್ನೋದು ಕೂಡ ಅಲ್ಲಿ ಮೆನ್ಷನ್ ಆಗಿ ಬಂದಿದೆ. ಸರ್ಕಾರ ಕೆಲವೊಂದಷ್ಟು ಜನಗಳಿಗೆ ಜೂನ್ ಜುಲೈ ಆಗಸ್ಟ್ ಹಣನ ಪೆಂಡಿಂಗ್ ಅಲ್ಲಿ ಇಟ್ಕೊಂಡಿದ್ರು. ಈಗ ಜೂನ್ ಜುಲೈ ಕೊಟ್ಟರು ಕೂಡ ಇವಾಗ ಆಗಸ್ಟ್ ತಿಂಗಳದು ಪೆಂಡಿಂಗ್ ಅಲ್ಲಿ ಇಟ್ಕೊಂಡಿದ್ರು ಸರ್ಕಾರ. ಕೆಲವೊಂದಷ್ಟು ಜನಗಳಿಗೆ ಅವಾಗ ಅಕ್ಕಿ ಹಣ ಕೊಟ್ಟಿರ್ಲಿಲ್ಲ. ಈಗ ಬರೀ ಈಗ ಅವ್ರಿಗೆ ಪೆಂಡಿಂಗ್ ಇರುವಂತಹ ಅಮೌಂಟೇ ಬರ್ತಾ ಇರುತ್ತೋ ವಿನಃ ಈಗ ನವೆಂಬರ್ ತಿಂಗಳು ಅಂತ ಅಂದ್ರೆ ನವೆಂಬರ್ ತಿಂಗಳದೇ ಬರೋದಿಲ್ಲ, ಈಗ ಡಿಸೆಂಬರ್ ತಿಂಗಳಲ್ಲಿ ನವೆಂಬರ್ ತಿಂಗಳದು ಬರ್ತಾ ಇಲ್ಲ. ಓಕೆನಾ? ಇದನ್ನ ನೀವು ಅರ್ಥ ಮಾಡ್ಕೋಬೇಕಾಗತ್ತೆ. ಈಗ ನವೆಂಬರ್ ತಿಂಗಳಲ್ಲಿ ನಿಮ್ಗೆ ಅಕ್ಕಿ ಹಣ ಬಂದಿರೋದು ನಿಜಾನೇ, ಓಕೆನಾ? ಇವಾಗ ನಿಮ್ಗೆ ಅಕ್ಕಿ ಹಣ ಬಂದಿದೆ, ಮೆಸೇಜ್ ಕೂಡ ಬಂದಿದೆ, ನಿಮ್ಮ ಖಾತೆಗೆ ಕೂಡ ಹಣ ಜಮಾ ಆಗಿದೆ. ಆದ್ರೆ ಆ ನವೆಂಬರ್ ತಿಂಗಳಲ್ಲಿ ನೀಡಿರುವಂತಹ ಹಣ ಯಾವ ತಿಂಗಳದು, ಇವಾಗ ಯಾವ ಕಂತಿನ ಅಕ್ಕಿ ಹಣ ಅದು ಅನ್ನೋದಾದ್ರೆ ನಿಮ್ಗೆ ಈಗ ಆಗಸ್ಟ್ ನಲ್ಲಿ ಬರ್ಬೇಕಾಗಿದ್ದಂತಹ ಅಕ್ಕಿ ಹಣ ಬಂದು ನವೆಂಬರ್ ತಿಂಗಳಲ್ಲಿ ಬಂದಿರುವಂತದ್ದು ಆಗಸ್ಟ್ ತಿಂಗಳು ಹಣ ಆಗಿರುತ್ತೆ. ಈಗ ಕೆಲವೊಂದಷ್ಟು ಜನಕ್ಕೆ ಅಂದ್ರೆ ತುಂಬಾ ಆತಂಕ ಇರುತ್ತೆ, ಇವಾಗ ಇವಾಗ ಹಣ ಬಂದಿರೋದ್ರಿಂದ ಸೊ ನಮ್ಗೆ ನವೆಂಬರ್ ತಿಂಗಳದೇ ಅಕ್ಕಿ ಹಣ ಕೊಟ್ಬಿಟ್ರೇನೋ ಸರ್ಕಾರ, ಈಗ ಸೆಪ್ಟೆಂಬರ್ದೇ ನಮಗೆ ನವೆಂಬರ್ ಅಲ್ಲಿ ಬಂದ್ಬಿಡ್ತೇನೋ, ಈ ರೀತಿಯಾಗಿ ಅಕ್ಟೋಬರ್ ಬಂತೇನೋ, ಈ ರೀತಿಯಾಗಿ ಅನ್ಕೊಂಡ್ಬಿಟ್ಟಿರ್ತಾರೆ. ಸೊ ಇನ್ನು ಕೆಲವೊಂದಷ್ಟು ಜನ ನಮಗೆ ನವೆಂಬರ್ ತಿಂಗಳಲ್ಲಿ ನವೆಂಬರ್ ತಿಂಗಳದೇ ಬಂದ್ಬಿಟ್ಟಿದ್ಯಪ್ಪ ಅನ್ನೋದು ಕೂಡ ರಿಲೀಫ್ ಅಲ್ಲಿ ಇರ್ತಾರೆ. ಆದ್ರೆ ನಿಮಗೆ ಬಂದಿರುವಂತದ್ದು ಆಗಸ್ಟ್, ಇವಾಗ ನಿಮ್ಗೆ ಪೆಂಡಿಂಗ್ ಅಲ್ಲೂ ಕೂಡ ಹಣ ಇರುತ್ತೆ. ಸೊ ಈಗ ಹಿಂದಿನ ತಿಂಗಳುಗಳಲ್ಲಿ ನಿಮ್ಗೆ ಹಣ ಬಂದಿರೋದಿಲ್ಲ, ಇವಾಗ ನಿಮ್ಗೆ ಹಣ ಬರ್ತಾ ಇದೆ ಅಂದ್ರೆ ಸೊ ಅದು ಪೆಂಡಿಂಗ್ ಹಣನೇ ಆಗಿರುತ್ತೆ ವಿನಃ ಇನ್ನೂ ಕೂಡ ಸರ್ಕಾರ ಮೂರು ತಿಂಗಳು ಅಕ್ಕಿ ಹಣ ಕೊಟ್ಟಿಲ್ಲ. ಸೆಪ್ಟೆಂಬರ್ ಇಂದ ಅಕ್ಕಿ ಹಣ ಕೊಡಬೇಕಾಗತ್ತೆ. ಸೆಪ್ಟೆಂಬರ್, ನವೆಂಬರ್, ಡಿಸೆಂಬರ್, ಓಕೆನಾ. ಇನ್ನು ಕೆಲವೊಂದಷ್ಟು ಜನಕ್ಕೆ ಅಕ್ಟೋಬರ್ದು ಕೂಡ ಬಂದಿಲ್ಲ. ಈ ರೀತಿಯಾಗೂ ಕೂಡ ಸಮಸ್ಯೆಗಳು ಇದಾವೆ. ಈಗ ಕೆಲವೊಂದಷ್ಟು ಜನಕ್ಕೆ ಬಂದಿರುತ್ತೆ, ಈಗ ಸೆಪ್ಟೆಂಬರ್ದು ಅಷ್ಟೇ. ಈಗ ಅಕ್ಟೋಬರ್ದಲ್ಲೂ ಕೂಡ ಸರ್ಕಾರ ಅದೇ ರೀತಿಯಾಗಿ ಮಾಡಿದ್ರು, ಎರಡು ಲಕ್ಷ ಜನಕ್ಕೆ ಮಾತ್ರ ಕೊಟ್ಟರು. ಈ ರೀತಿಯಾಗಿ ಇವಾಗ ನಿಮ್ಗೆ ಆಗಸ್ಟ್ ಆಗಸ್ಟಲ್ಲೂ ಅಷ್ಟೇ ಕೆಲವೊಂದಷ್ಟು ಜನಕ್ಕೆ ಕೊಟ್ಟರು, ಇನ್ನು ಕೆಲವೊಂದಷ್ಟು ಜನಕ್ಕೆ ಪೆಂಡಿಂಗ್ ಉಳಿಸ್ಕೊಂಡ್ರು. ಇವಾಗ ನೂರು ಪರ್ಸೆಂಟಲ್ಲಿ ತೊಂಬತ್ತು ಪರ್ಸೆಂಟ್ ಜನಗಳಿಗೆ ಎಲ್ರಿಗೂ ಕೂಡ ಅಕ್ಕಿ ಹಣ ನೀಡಿದೆ ಸರ್ಕಾರ ಅನ್ನೋದಾದ್ರೆ, ಇನ್ನೂ ಕೂಡ ಟೆನ್ ಪರ್ಸೆಂಟ್ ಅಕ್ಕಿ ಹಣನ ಬಾಕಿ ಉಳಿಸ್ಕೊಂಡಿರ್ತಾರೆ, ಅಂದ್ರೆ ಪೆಂಡಿಂಗ್ ಅಲ್ಲಿ ಇಟ್ಕೊಂಡಿರ್ತಾರೆ, ಇವರಿಗೆ ಕೊಡೋದು ಮುಂದಿನ ದಿನಗಳಲ್ಲಿ ಕೊಡೋಣ ಅಂದ್ಬಿಟ್ಟು. ಈಗ ಇವಾಗ ನಿಮಗೆ ಬರ್ತಾ ಇರೋವಂಥದ್ದು ಆಗಸ್ಟ್ ತಿಂಗಳದೇ ಆಗಿರುತ್ತೆ ವಿನಃ ನವೆಂಬರ್ದಾಗ್ಲಿ, ಅಕ್ಟೋಬರ್ದಾಗ್ಲಿ, ಸೆಪ್ಟೆಂಬರ್ದಾಗ್ಲಿ ಸೊ ಯಾವುದು ಅಲ್ಲ. ಅದನ್ನ ನೀವು ಅರ್ಥ ಮಾಡ್ಕೋಬೇಕಾಗತ್ತೆ. ಈಗ ಕೆಲವೊಂದಷ್ಟು ಜನ ನನಗೂ ಕೂಡ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರು, ನಮಗೆ ನವೆಂಬರ್ ಅಕ್ಕಿ ಹಣ ಬಂದಿದೆ ಅಂದ್ಬಿಟ್ಟು. ಆಗ ನಾನು ಕೂಡ ಚೆಕ್ ಮಾಡಿ ನೋಡಿದಾಗ ನನಗೂ ಕೂಡ ಗೊತ್ತಾಗಿದ್ದು ಇದು ಆಗಸ್ಟ್ ತಿಂಗಳಿನ ಅಕ್ಕಿ ಹಣ ಅಂದ್ಬಿಟ್ಟು. ಆದ್ರಿಂದಾಗಿ ನಿಮಗೆ ಯಾವುದೇ ರೀತಿಯಾಗಿ ನವೆಂಬರ್ ತಿಂಗಳು ಅಕ್ಕಿ ಹಣ ಇನ್ನೂ ಬಂದಿಲ್ಲ, ಯಾರಿಗೂ ಬಂದಿಲ್ಲ. ಸೊ ಮೂರು ತಿಂಗಳ ಅಕ್ಕಿ ಹಣ ಯಾರಿಗೂ ಕೂಡ ಬಂದಿಲ್ಲ. ಇನ್ನು ಮುಂದಿನ ದಿನ ಅಂದ್ರೆ ಇವಾಗ ಡಿಸೆಂಬರ್ಗೆ ಅಕ್ಕಿ ಹಣ ಬರುತ್ತೆ ಅಂದ್ಬಿಟ್ಟು ಸರ್ಕಾರದ ಕಡೆಯಿಂದ ಮಾಹಿತಿ ಕೂಡ ಸಿಗ್ತಾ ಇರುವಂತದ್ದು. ನೋಡೋಣ, ಡಿಸೆಂಬರ್ ಎಂಡಿಂಗ್ ಅಲ್ಲಿ ನಮ್ಗೆ ಹಣ ಸಿಗುತ್ತಾ ಅಥವಾ ಜನವರಿಗೆ ಸಿಗುತ್ತಾ ಅನ್ನೋದನ್ನು ಕೂಡ ನಾವು ತಿಳ್ಕೊಬೇಕಾಗತ್ತೆ. ಆದ್ರೆ ಸರ್ಕಾರ ಸದ್ಯಕ್ಕೆ ಮಾಹಿತಿ ನೀಡ್ತಾ ಇರೋ ಪ್ರಕಾರ ಸೆಪ್ಟೆಂಬರ್ ಮತ್ತೆ ಅಕ್ಟೋಬರ್ ಅಕ್ಕಿ ಹಣ ಒಂದೇ ತಿಂಗಳಲ್ಲಿ ನಾವು ನೀಡ್ತೀವಿ, ಅದಾದ್ಮೇಲೆ ನವೆಂಬರ್ ಡಿಸೆಂಬರ್ ಒಂದೇ ತಿಂಗಳಲ್ಲಿ ನೀಡ್ತೀವಿ ಅಂದ್ಬಿಟ್ಟು ತಿಳಿಸ್ತಾ ಇರುವಂಥದ್ದು. ಈಗ ಸದ್ಯಕ್ಕೆ ನಾವು ಸೆಪ್ಟೆಂಬರ್ ಮತ್ತೆ ಅಕ್ಟೋಬರ್ ಅಕ್ಕಿ ಹಣ ಕೊಟ್ಬಿಡ್ತೀವಿ, ಅಂದ್ರೆ ಡಿಸೆಂಬರ್ ತಿಂಗಳು ಎಂಡ್ ಆಗೋವಷ್ಟರಲ್ಲಿ ನಾವು ಹಣನ ಜಮಾ ಮಾಡ್ತೀವಿ ಅಂದ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಎಲ್ಲಾ ಜನಗಳು ಕೂಡ ರೊಚ್ಚಿಗೆ ಹೇಳ್ತಿದ್ದಾರೆ, ಯಾಕಂದ್ರೆ ಇಷ್ಟು ತಿಂಗಳು ಕೂಡ ನಾವು ತುಂಬಾ ತಾಳ್ಮೆಯಿಂದ ಕಾಯ್ದಿದೀವಿ, ಆದ್ರೆ ನಮ್ಗೆ ಅಕ್ಕಿನೂ ಬರ್ತಾ ಇಲ್ಲ. ಈಗ ಸದ್ಯಕ್ಕೆ ಏನಾದ್ರೂ ಅಕ್ಕಿ ಕೊಟ್ಬಿಟ್ಟು ಹತ್ತು ಕೆಜಿನ ಹಣ ಬೇಡ ಅಂತ ಹಣ ಕೊಡದೇ ಇದ್ದಿದ್ರೆ ಸೊ ಪರವಾಗಿರ್ತಿರ್ಲಿಲ್ಲ ಅಲ್ವಾ, ಏನೋ ಅಕ್ಕಿ ಹಣ ನಮ್ಗೆ ಬೇಡ ಅನ್ನೋದನ್ನ ಕೂಡ ತಿಳಿಸ್ಬೋದಾಗಿತ್ತು ತೀರ್ಮಾನನ. ಆದ್ರೆ ಈಗ ಅಕ್ಕಿನೂ ಕೊಡ್ತಾ ಇಲ್ಲ, ಅಕ್ಕಿ ಹಣನೂ ಕೊಡ್ತಾ ಇಲ್ಲ ಅಂದಾಗ ಸೊ ಜನಸಾಮಾನ್ಯರಿಗೂ ಕೂಡ ತುಂಬಾ ಕಷ್ಟ ಆಗತ್ತೆ. ಎಲ್ರೂ ಕೂಡ ಪ್ರಶ್ನೆ ಮಾಡೇ ಮಾಡ್ತಾರೆ, ಇಷ್ಟು ದಿನ ಕೂಡ ಕಾಲಾವಕಾಶ ಅವರು ನಮ್ಗೆ ನೀಡಿದರೆ ಹಣನ ನೀಡ್ಲಿಕ್ಕೆ, ಆದ್ರೂ ಕೂಡ ನಾವು ಹಣನ ಜಮಾ ಮಾಡಿಲ್ಲ ಎಲ್ಲರ ಖಾತೆಗೂ ಕೂಡ ಅನ್ನುವಂತಹ ಹೊರೆ ಕೂಡ ಸರ್ಕಾರಕ್ಕೆ ಇದ್ದೇ ಇರತ್ತೆ. ಅವ್ರಿಗೂ ಕೂಡ ಟೆನ್ಷನ್ ಇರತ್ತೆ, ಹಣ ನೀಡ್ಲೇಬೇಕು ನೀಡ್ಲೇಬೇಕು ಅನ್ನೋದು ಕೂಡ. ಆದ್ರಿಂದಾಗಿ ಡಿಸೆಂಬರ್ ತಿಂಗಳಲ್ಲಿ ಹಣ ನೀಡ್ತೀವಿ ಅಂದ್ಬಿಟ್ಟು ಸಿಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಸ್ಪಷ್ಟನೆ ಕೊಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ ಕಡೆಯಿಂದ ಮಹಿಳೆಯರಿಗೆ ಏಳ್ ಸಾವಿರ ರೂಪಾಯಿ ಹಣ ಸಿಗ್ತಾ ಇದೆ. ಸೊ ನಿಜವಾಗ್ಲೂ ಮಹಿಳೆಯರಿಗೆ ಹಣ ಸಿಗುತ್ತಾ? ಈ ಒಂದು ಮಾಹಿತಿ ಎಲ್ಲಾ ಕಡೆ ಕೂಡ ವೈರಲ್ ಆಗಿರುತ್ತೆ, ಏಳ್ ಸಾವಿರ ರೂಪಾಯಿ ಹಣ ಕೇಂದ್ರ ಸರ್ಕಾರದ ಕಡೆಯಿಂದ ಸಿಗ್ತಾ ಇದೆ ಅಂದ್ಬಿಟ್ಟು. ಸೊ ನಿಜವಾಗ್ಲೂ ನಿಮ್ಗೆ ಕೇಂದ್ರ ಸರ್ಕಾರದ ಕಡೆಯಿಂದ ಹಣ ಸಿಗ್ತಾ ಇದೆ ಏಳ್ ಸಾವಿರ ರೂಪಾಯಿ. ಸೊ ಏನು ಇದರ ಸಂಪೂರ್ಣ ಮಾಹಿತಿ ಅನ್ನೋದನ್ನ ನಾನು ನೆಕ್ಸ್ಟ್ ಬರುವಂತಹ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂತೀನಿ. ನಮ್ಮ ಚಾನೆಲ್ ಅನ್ನು ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾಹಿತಿನ ತಿಳಿಸ್ತೀನಿ, ಯಾವ ರೀತಿಯಾಗಿ ನೀವು ಏಳ್ ಸಾವಿರ ರೂಪಾಯಿ ಹಣ ಪಡ್ಕೋಬೇಕು ಏನು ಅನ್ನುವಂತ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ತಿಳಿಸ್ತಾ ಹೋಗ್ತೀನಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.